ಮಹಾಗಣಾಧಿಪತಿಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೊಂಬತ್ತು. ಶ್ರೀ ಗುರುಭ್ಯೋ ನಮಃ. ದಕ್ಷಿಣೆಯ ಮಹಿಮೆ. ಬಾಬಾ ತಮ್ಮ ಭಕ್ತರಿಗೆ ತಾವು ಪಡೆದ ದಕ್ಷಿಣೆಯಲ್ಲಿ ಕೆಲವು ಭಾಗವನ್ನು ವಿತರಿಸುತ್ತಿದ್ದರು. ಇದನ್ನು ಕೇಳಿ ತಿಳಿದ ಮದರಾಸಿನ ಭಜನಾ ತಂಡದವರು ಕಾಶಿಯಾತ್ರಾ ಮಾರ್ಗದಲ್ಲಿ ಶಿರಡಿಗೆ ಬಂದರು. ಆ ತಂಡದ ಯಜಮಾನನ ಪತ್ನಿ ಮಾತ್ರ ಹಣದಾಸೆ ಇಲ್ಲದೆ ಅಲ್ಲಿಗೆ ಸಾಯಿ ದರ್ಶನಕ್ಕಾಗಿ ಬಂದಿದ್ದಳು. ಆಕೆಯ ನಿಶ್ಚಲವಾದ ಭಕ್ತಿಯನ್ನು ಕಂಡ ಬಾಬಾ ಅವರು ಆಕೆಗೆ ಶ್ರೀರಾಮನಾಗಿ ಕಾಣಿಸಿದರು. ಆಕೆ ನಮಸ್ಕರಿಸಿದಳು. ಅಲ್ಲಿದ್ದವರಿಗೆ ಇದು ತಿಳಿಯದೆ ಆಶ್ಚರ್ಯವಾಯಿತು. ಶ್ರೀರಾಮ ದರ್ಶನದ ವಿಚಾರ ತಿಳಿದವರು ಇದು ಹೇಗೆ ಸಾಧ್ಯ ಎಂದು ಪರಿಹಾಸ್ಯ ಮಾಡಿದರು. ಆದರೆ ಆಕೆ ಸ್ವಲ್ಪವೂ ಸಿಟ್ಟಾಗಲಿಲ್ಲ. ಕೆಲವು ದಿನಗಳ ನಂತರ ಆಕೆಯ ಪತಿಗೊಂದು ಕನಸಾಯಿತು. ಆತನು ಸೇವೆಯಲ್ಲಿ ಬಂಧಿತನಾದಂತೆ ಹಾಗೂ ಬಾಬಾ ಜೈಲಿನ ಬಾಗಿಲ ಬಳಿ ನಿಂತಂತೆ. ಆತನು, ಹೇ ಗುರು, ನಿಮ್ಮ ಕೀರ್ತಿ ಕೇಳಿರುವೆ, ನಮಗೆ ಇಂತಹ ಸಂಕಟವೇಕೆ ಎಂದು ಕೇಳಿದಂತೆ. ಆಗ ಬಾಬಾ, ನಿನ್ನ ಕರ್ಮ ಫಲವನ್ನು ನೀನು ಅನುಭವಿಸಲೇಬೇಕು ಎಂದರು. ತಾನೇನು ಕರ್ಮ ಮಾಡಿಲ್ಲವೆಂದು ಆತನು ತಿಳಿಸಿದಾಗ, ಇದು ಪೂರ್ವಜನ್ಮದ ನಿನಗೆ ಈ ನೆನಪಿಲ್ಲದ ಪಾಪ ಎಂದು ಬಾಬಾ ಹೇಳಿದರು. ಇದಕ್ಕೆ ಆತನು, ನೀವು ಸರ್ವಶಕ್ತರು, ನನ್ನ ಪಾಪಗಳನ್ನು ಏಕೆ ಸುಡಬಾರದು ಎಂದಾಗ ಬಾಬಾ, ನಿನಗೆ ನಂಬಿಕೆ ಇದೆಯೇ ಎಂದರು. ಆತನು ಖಂಡಿತ ಇದೆ ಎಂದಾಗ ಬಾಬಾ ಕ್ಷಣಕಾಲ ಕಣ್ಣು ಮುಚ್ಚುವಂತೆ ಹೇಳಿದರು. ಕಣ್ಣು ಮುಚ್ಚಿ ತೆರೆಯುವುದರೊಳಗಾಗಿ ಏನೋ ಕೆಳಗೆ ಬಿದ್ದ ಸದ್ದಾಯಿತು. ಆ ಭಕ್ತನು ನೋಡಿದಾಗ ಕೈಬೇಡಿ ಕಳಚಿ ಬಿದ್ದಿತ್ತು. ಆಗ ಬಾಬಾ, ನಿನ್ನನ್ನು ಪುನಃ ಬಂಧಿಸುತ್ತಾರೆ ಎಂದರು. ಆತ ಬಾಬಾ ಅವರಲ್ಲಿ ಶರಣಾದ. ಮತ್ತೆ ಆತನನ್ನು ಕಣ್ಣು ಮುಚ್ಚುವಂತೆ ಹೇಳಿದರು. ಈಗ ಆತ ಪೂರ್ಣವಾಗಿ ಬಂಧನದಿಂದ ಬಿಡುಗಡೆಯಾಗಿ ಬಾಬಾ ಅವರ ಸಮೀಪದಲ್ಲಿದ್ದ ಬಾಬಾ ಅವರಿಗೆ ನಮಸ್ಕರಿಸಿದ. ಸಾಯಿನಾಥರು.
ಈಗ ನೀನು ಮಾಡಿದ ನಮಸ್ಕಾರಕ್ಕೂ ಹಿಂದೆ ಮಾಡಿದ್ದಕ್ಕೂ ವ್ಯತ್ಯಾಸವಿದೆಯೇ ಎಂದರು. ಆತನು ಬೇಕಾದಷ್ಟು ವ್ಯತ್ಯಾಸವಿದೆ, ಅದು ಹಣದಾಸೆಯ ವಂದನೆ, ಇದು ನೀವೇ ಪರಮಾತ್ಮ ಎಂದು ಭಾವಿಸಿ ಮಾಡಿದ್ದು ಎಂದು ವಿನಯದಿಂದ ಒಪ್ಪಿಕೊಂಡು ಕ್ಷಮೆ ಬೇಡಿದನು. ಬಾಬಾ, ನಿನಗೆ ಮಹಮ್ಮದೀಯರ ದೇವರಲ್ಲಿ ನಂಬಿಕೆ ಇದೆಯೇ ಎಂದು ನಗುತ್ತಾ ಕೇಳಿದರು. ಆತ ಇಲ್ಲವೆಂದನು. ಹಾಗಾದರೆ ನಿಮ್ಮ ಪೂಜೆಯಲ್ಲಿ ಪಂಜ, ಮದುವೆ ಸಂದರ್ಭಗಳಲ್ಲಿ ಕಾಡಬೇಬಿಗಳನ್ನು ಪೂಜಿಸುವುದಿಲ್ಲವೇ ಎಂದರು. ಆತ ಹೌದೆಂದು ಒಪ್ಪಿದ. ಆತ ಮತ್ತೆ ನೋಡಿದಾಗ ಬಾಬಾ ಅವರ ಬದಲು ಶ್ರೀರಾಮದಾಸರು ಕಂಡರು. ನಮಸ್ಕರಿಸಬೇಕೆಂದು ಹೋದಾಗ ಅವರೂ ಮಾಯವಾಗಿದ್ದರು. ಬಾಬಾ ಅವರನ್ನು ಮತ್ತೆ ಆತ ಕೇಳಿದ, ನಿಮ್ಮ ವಯಸ್ಸೆಷ್ಟು? ಬಾಬಾ, ನಾನೇ ಏನು ಮುದುಕನ, ನನ್ನೊಂದಿಗೆ ಓಡಿ ಬಾ ಎಂದರು. ಆತ ಹಿಂಬಾಲಿಸಿದಾಗ ಬಾಬಾ ಓಡುತ್ತಾ ಮಾಯವಾದರು. ಕನಸು ಕರಗಿ ಎಚ್ಚರವಾಯಿತು. ಈ ಕನಸಿನಿಂದ ಆತನ ಸಂಕುಚಿತ ಭಾವನೆಗಳು ದೂರವಾಗಿ ಆತ ಸಾಯಿ ಅವರ ನಿಶ್ಚಲ ಭಕ್ತನಾದ. ಬಾಬಾ ಅವರು ಆತನಿಗೆ ಎರಡು ರೂಪಾಯಿ ನಾಣ್ಯ ಹಾಗೂ ಬರ್ಫಿ ನೀಡಿ ಆಶೀರ್ವದಿಸಿ, ನಿನಗೆ ಅನಂತ ಐಶ್ವರ್ಯ ಸಿಗಲಿ ಎಂದು ಹರಿಸಿದರು. ಆತನಿಗೆ ಸಾಯಿ ಕೃಪೆಯಿಂದ ಹೇರಳ ಯಶಸ್ಸು, ಹಣ ದೊರಕಿತು. ಮುಂಬಯಿಯ ರಘುನಾಥ ತಂಡೋಲ್ಕರರ ಸಾ ಶ್ರೀಮತಿ ಸಾವಿತ್ರಿಬಾಯಿ ಅವರು ಸಾಯಿನಾಥ ಭಜನಮಾಲಾದಲ್ಲಿ ಸಾಯಿಬಾಬಾ ಅವರ ಲೀಲೆಗಳನ್ನು ಸಂಗ್ರಹಿಸಿದ್ದಾರೆ. ಒಮ್ಮೆ ತೆಂಡೂಲ್ಕರರ ಪುತ್ರ ಬಾಬು ಮೆಡಿಕಲ್ ಪರೀಕ್ಷೆಗೆ ಓದುತ್ತಿದ್ದರು. ಜ್ಯೋತಿಷಿಗಳ ಪ್ರಕಾರ ಆ ಬಾರಿ ಪರೀಕ್ಷೆಯಲ್ಲಿ ಜಯ ದೊರೆಯಲಾರದು ಎಂದಿತ್ತು. ಇದು ಅವರ ಮನಸ್ಸನ್ನು ಕಲಕಿತ್ತು. ತಾಯಿ ಶಿರಡಿಗೆ ಹೋಗಿ ಬಾಬಾ ಅವರನ್ನು ದರ್ಶನ ಮಾಡಿದರು. ತಮ್ಮ ಮಗನ ವಿಚಾರವನ್ನು ಪ್ರಸ್ತಾಪಿಸಿದಾಗ, ಜಾತಕವನ್ನು ಸುಡು, ನನ್ನಲ್ಲಿ ದೃಢ ನಂಬಿಕೆ ಇರಲಿ, ಖಂಡಿತ ಈ ಬಾರಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತದೆ ಎಂದರು. ಸಾವಿತ್ರಿಬಾಯಿ ಮಗನಿಗೆ ಈ ವಿಷಯ ತಿಳಿಸಿದರು. ಅವನು ಬಹಳ ಕಷ್ಟಪಟ್ಟು ಪರೀಕ್ಷೆಗೆ ಓದಿದನು. ಮೌಖಿಕ ಪರೀಕ್ಷೆಗೆ ಭಯದಿಂದ ಹೋಗಲೇ ಇಲ್ಲ. ಆದರೆ ಪರೀಕ್ಷಕರು ಲಿಖಿತ ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕಗಳನ್ನು ಬರೆದಿರುವುದರಿಂದ ಮೌಖಿಕಕ್ಕೆ ಬರಬೇಕೆಂದು ತಿಳಿಸಿದರು. ಮಗನು ಉತ್ಸಾಹದಿಂದ ಮೌಖಿಕದಲ್ಲಿ ಸಫಲನಾದ. ಇದು ಬಾಬಾ ಅವರ ಮಹಿಮೆಯಲ್ಲದೆ ಬೇರೇನೂ ಆಗಿರಲಿಲ್ಲ. ಹೀಗೆ ನಿಶ್ಚಲವಾಗಿ ಬಾಬಾ ಅವರನ್ನು ನಂಬಿದರೆ ನಮ್ಮ ಪ್ರಯತ್ನ ಖಂಡಿತ ಯಶಸ್ವಿಯಾಗುತ್ತದೆ. ರಘುನಾಥರಾದ ತೆಂಡೂಲ್ಕರ ಒಂದು ವಿದೇಶಿ ಕಂಪನಿಯಲ್ಲಿ ನೌಕರರಾಗಿದ್ದರು. ಅವರಿಗೆ ಬಹಳ ವಯಸ್ಸಾದುದರಿಂದ ಸರಿಯಾಗಿ ಕೆಲಸ ಮಾಡಲು ವಿರಾಮ ಬೇಕಿತ್ತು. ರಜಾ ಪಡೆದರು. ಆದರೂ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಇದರಿಂದ ಅವರು ನಿವೃತ್ತರಾದರು. ಅವರ ಪ್ರಾಮಾಣಿಕ ಸೇವೆ ಗುರುತಿಸಿ ಅವರಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ನೂರ ಐವತ್ತು ರೂಪಾಯಿ ವೇತನಗಾರರಾದ ಅವರಿಗೆ ಎಪ್ಪತ್ತೈದು ರೂಪಾಯಿ ವಿಶ್ರಾಂತಿ ವೇತನ ದೊರೆಯಿತು. ಎಪ್ಪತ್ತೈದು ರೂಪಾಯಿ ವಿಶ್ರಾಂತಿ ವೇತನದಿಂದ ಸಂಸಾರ ಸಾಗುವುದು ಕಷ್ಟವಾಗಿತ್ತು. ಮುಂದೆ ಅವರಿಗೆ ಬಾಬಾ ಅವರ ಕೃಪೆಯಿಂದ ನೂರ ಹತ್ತು ರೂಪಾಯಿ ವಿಶ್ರಾಂತಿ ವೇತನ ದೊರಕಿತು. ಬಿಕಾನೇರಿನ ಕ್ಯಾಪ್ಟನ್ ಹಾಟೆಯವರು ಬಾಬಾ ಅವರ ಪರಮ ಭಕ್ತರು. ಒಮ್ಮೆ ಅವರ ಕನಸಿನಲ್ಲಿ ಬಾಬಾ ಕಾಣಿಸಿಕೊಂಡು, ನಿನಗೆ ನನ್ನ ನೆನಪಿದೆಯೇ ಎಂದು ಕೇಳಿದಂತಾಯಿತು. ಹಾಟೆಯವರು, ಬಾಬಾ, ತಾಯಿಯನ್ನು ಎಂದಾದರೂ ಮರೆಯಲು ಸಾಧ್ಯವೇ ಎಂದು ಕೇಳಿ ಸಾಯಿ ಅವರ ಪಾದಗಳಿಗೆ ನಮಿಸಿದರು. ತೋಟಕ್ಕೆ ಹೋಗಿ ತರಕಾರಿ ಎಂದು ಕೇಳಿ ಸಾಯಿ ಅವರ ಪಾದಗಳಿಗೆ ನಮಿಸಿದರು. ತೋಟಕ್ಕೆ ಹೋಗಿ ತರಕಾರಿ ತಂದು ಅಡುಗೆ ಸಿದ್ಧಪಡಿಸಲು ತಯಾರಾದಂತೆ ಅನ್ನಿಸಿತು. ಅಷ್ಟರಲ್ಲಿ ಎಚ್ಚರವಾಯಿತು. ಅವರು ನಿಜವಾಗಿ ತರಕಾರಿ ತೆಗೆದುಕೊಂಡು ಶಿರಡಿಗೆ ಕಳುಹಿಸಲು ನಿರ್ಧರಿಸಿದರು. ಸ್ವಲ್ಪ ಸಮಯದ ನಂತರ ಗ್ವಾಲಿಯರಿಗೆ ಅವರು ಹೋಗುವ ಸಂದರ್ಭ ಒದಗಿತು. ಅಲ್ಲಿಂದ ಶಿರಡಿ ಯಾತ್ರಿಕರೊಬ್ಬರಿಗೆ ಹನ್ನೆರಡು ರೂಪಾಯಿ ನೀಡಿ ಎರಡು ರೂಪಾಯಿ ತರಕಾರಿ ಕೊಂಡು ಉಳಿದ ಹತ್ತು ರೂಪಾಯಿಗಳನ್ನು ಬಾಬಾ ಅವರಿಗೆ ದಕ್ಷಿಣೆ ನೀಡುವಂತೆ ಮನವಿ ಮಾಡಿಕೊಂಡರು. ಹಾಟೆಯವರ ಗೆಳೆಯರು ಶಿರಡಿ ತಲುಪಿ ತರಕಾರಿ ಕೊಂಡರು. ಆದರೆ ಹುರುಳಿಕಾಯಿ ಸಿಗಲಿಲ್ಲ. ಒಬ್ಬ ತರಕಾರಿ ಮಾರುವ ಹೆಂಗಸಿನ ಬಳಿ ಕಡಲೆಕಾಯಿ ಹುರುಳಿಕಾಯಿ ಕೊಂಡು ಅವರು ಈ ತರಕಾರಿಗಳನ್ನು ಬಾಬಾ ಅವರ ನೈವೇದ್ಯಕ್ಕೆ ಅರ್ಪಿಸಿದರು. ಆ ದಿನ ಬಾಬಾ ಕೇವಲ ಹುರುಳಿಕಾಯಿ ಪಲ್ಯವನ್ನು ತಿನ್ನುತ್ತಾ ಇದ್ದುದನ್ನು ನೋಡಿ ಇತರರಿಗೆ ಅಚ್ಚರಿಯಾಯಿತು. ಇದನ್ನು ಕೇಳಿ ತಿಳಿದ ಹಾಟೆ ಸಂತೋಷಪಟ್ಟರು. ಇನ್ನೊಮ್ಮೆ ಹಾಟೆಯವರಿಗೆ ಸಾಯಿಬಾಬಾ ಅವರು ಸ್ಪರ್ಶಿಸಿದ ಒಂದು ರೂಪಾಯಿ ನಾಣ್ಯ ಪಡೆಯಬೇಕೆಂಬ ಅಪೇಕ್ಷೆಯಾಯಿತು. ಮಿತ್ರರೊಡನೆ ಒಂದು ರೂಪಾಯಿ ಕೊಟ್ಟು ಶಿರಡಿಗೆ ಕಳುಹಿಸಿದರು. ಬಾಬಾ ಅವರು ಆ ರೂಪಾಯಿ ನಾಣ್ಯವನ್ನು ಉದಿಯೊಡನೆ ನೀಡಿದರು. ಹೀಗೆ ಬಾಬಾ ಅವರ ಪವಿತ್ರ ಸ್ಪರ್ಶದ ನಾಣ್ಯವನ್ನು ಪಡೆದು ಹಾಟೆಯವರು ಪೂಜಿಸತೊಡಗಿದರು. ವಾಮನ ನಾರ್ವೇಕರ್ ಎಂಬುವವರು ಬಾಬಾ ಅವರ ಭಕ್ತರು. ಅವರೊಮ್ಮೆ ರಾಮಕಂಠಿ ವರಹವನ್ನು ಬಾಬಾ ಕೈಗಿತ್ತು ಅದನ್ನು ವಾಪಸ್ಸು ಪಡೆಯಲು ಹಾತೊರೆದರು. ಬಾಬಾ ಅದನ್ನು ಸುಮ್ಮನೆ ಜೇಬಿಗೆ ಹಾಕಿಕೊಂಡು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಕೊಡುತ್ತೇನೆ ಎಂದರು. ಆಗ ಅವರು ಇಪ್ಪತ್ತೈದು ರೂಪಾಯಿ ನೀಡಿದರು. ಬಾಬಾ, ಇದರ ಬೆಲೆ ಇದಕ್ಕಿಂತ ಜಾಸ್ತಿ, ನೀನು ಇದನ್ನು ಪೂಜಿಸಿ ಎಂದು ಶ್ಯಾಮ ಅವರಿಗೆ ನೀಡಿದರು. ಯಾರಿಗೆ ಇದನ್ನು ಪಡೆಯುವ ಅರ್ಹತೆ ಇದೆ ಎಂಬುದು ಬಾಬಾ ಅವರಿಗೆ ಮಾತ್ರ ತಿಳಿದಿತ್ತು. ಈ ಬಗ್ಗೆ ಅವರನ್ನು ಪ್ರಶ್ನಿಸುವ ಧೈರ್ಯ ಯಾರಿಗೂ ಇರಲಿಲ್ಲ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.